ಒಟ್ಟಾರೆ ಮಾನವನ ಬದುಕಿಗೆ ಬೇಕಾದ ಪೌಷ್ಟಿಕ ಆಹಾರಗಳೆಲ್ಲ ಬೆಳೆಯುವುದೇ ಭೂಮಿಯಲ್ಲಿ. ಆ ಭೂಮಿಯಲ್ಲಿ ಪ್ರವೇಶ ಮಾಡಿ ಆ ಆಹಾರಗಳ ಸೃಷ್ಟಿಯನ್ನು ಮಾಡುವವನೇ ಭಗವಂತ. ಗೋ ಅಂದರೆ ಬರೀ ಆಕಳು ಅಂತ ಅರ್ಥ ಇಲ್ಲ, ಗೋ ಅಂದರೆ ಭೂಮಿ ಅಂತ ಅರ್ಥ ಇದೆ. ಇದನ್ನು ಭಗವದ್ಗೀತೆಯಲ್ಲಿಯೇ ಕೃಷ್ಣ ಹೇಳಿದ್ದಾನೆ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹ ಮೋಜಸ. ಗೋವಿಂದ ಶಬ್ದದ ವ್ಯಾಖ್ಯಾನ ಇದು ಭಗವದ್ಗೀತೆಯಲ್ಲಿಯೇ ಸೂಚಿತವಾಗಿದೆ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹ ಮೋಜಸ ಪುಷ್ಣಾಮಿ ಚೋಷಧೀ ಸರ್ವಾಹ ಸೋಮೋ ಭೂತ್ವಾ ರಸಾತ್ಮಕಃ. ಹೀಗಾಗಿ ಗೋ ಅಂದರೆ ಪೃಥ್ವಿ, ಪೃಥ್ವಿಯಲ್ಲಿ ಪರಮಾತ್ಮ ಪ್ರವೇಶ ಮಾಡಿ ಪೃಥ್ವಿಯಲ್ಲಿ ಧಾನ್ಯಗಳು ಬೆಳೆಯುವಂತೆ ಮಾಡ್ತಾನೆ. ಗೋ ಅಂದರೆ ಕಿರಣಗಳು. ಪುಷ್ಣಾಮಿ ಚೋಷಧೀ ಸರ್ವ ಸೋಮೋ ಭೂತ್ವಾ ರಸಾತ್ಮಕಃ. ಸೂರ್ಯ ಚಂದ್ರರ ಕಿರಣಗಳಲ್ಲಿಯೂ ತಾನು ಪ್ರವೇಶ ಮಾಡಿ ಅವುಗಳ ಮೂಲಕವಾಗಿಯೂ ಈ ಧಾನ್ಯಗಳನ್ನು ಬೆಳೆಸಿ ನಮಗೆ ಪೌಷ್ಟಿಕ ಆಹಾರಗಳನ್ನು ದೇವರು ಕೊಡ್ತಾನೆ. ಹಾಗಾದರೆ ಗೋವಿಂದ, ಗೋವಿಂದ ಆಕಳಿನಲ್ಲಿದ್ದವ, ಗೋವಿಂದ ಪೃಥ್ವಿಯಲ್ಲಿದ್ದವ, ಗೋವಿಂದ ಸೂರ್ಯಚಂದ್ರರ ಕಿರಣಗಳಲ್ಲಿದ್ದವ. ಅಂತಹ ಭಗವಂತ ಅಲ್ಲೆಲ್ಲ ಕಡೆಗಿದ್ದು ಈ ಪೌಷ್ಟಿಕ ಆಹಾರಗಳ ಸೃಷ್ಟಿ ಮಾಡ್ತಾನೆ. ಮಾತ್ರವಲ್ಲ, ಸೂರ್ಯನ ಕಿರಣಗಳಲ್ಲಿದ್ದು ಎಷ್ಟು ರೋಗಾಣುಗಳನ್ನು ನಾಶ ಮಾಡ್ತಾನೆ. ಆರೋಗ್ಯಂ ಭಾಸ್ಕರಾದಿಚ್ಛೆ. ಹೀಗಾಗಿ ಆ ಗೋವಿಂದ ಎಂಬ ಶಬ್ದದ ಹಿನ್ನೆಲೆಯಲ್ಲಿ ಭಗವಂತ ನಮಗೆ ಆರೋಗ್ಯವನ್ನು ನೀಡುವುದಕ್ಕೆ ಬೇಕಾದ ಬಹಳಷ್ಟು ಅಂಶಗಳಿವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಆ ಪರಮಾತ್ಮನ ಚಿಂತನವನ್ನು ಮಾಡ್ತಾ ಗೋವಿಂದ ಅಂತ ಹೇಳಿದರೆ, ಊಟಕ್ಕೆ ಕೂಡುವ ಮೊದಲು ಯಾಕೆ ಗೋವಿಂದ ಅನ್ನಬೇಕು? ಅವನು ತಾನೇ ಹೊಟ್ಟೆಗೆ ಹಾಕ್ತಾ ಇರೋದು ಭೂಮಿಯಲ್ಲಿದ್ದು, ಅವನು ತಾನೇ ಸೂರ್ಯನಲ್ಲಿ ಚಂದ್ರನಲ್ಲಿ ಅವನ ಕಿರಣಗಳಲ್ಲಿ ಇದ್ದು ನಮಗೆಲ್ಲ ಈ ಶಕ್ತಿಯನ್ನು ಕೊಡೋದು. ಎಲ್ಲ ಇದೆ, ಭೂಮಿ ಇದೆ, ಒಳ್ಳೆ ಧಾನ್ಯವನ್ನು ಬೆಳೆಸಿದೆ, ಸೂರ್ಯಚಂದ್ರರ ಕಿರಣಗಳಿಂದ ಒಳ್ಳೆ ಔಷಧಿ ವನಸ್ಪತಿಗಳೆಲ್ಲ ಬೆಳೆದವು, ಧಾನ್ಯ ಎಲ್ಲ ಸಿಕ್ತು, ತಿನ್ನಲಿಕ್ಕೆ ಗತಿ ಇಲ್ಲ, ದೇಹದಲ್ಲಿ ಇಂದ್ರಿಯಗಳಲ್ಲಿ ಶಕ್ತಿ ಇಲ್ಲ ಅಂದರೆ ಏನು ಮಾಡ್ತೀರಿ? ಗೋ ಅಂದರೆ ಇಂದ್ರಿಯಗಳು ಅಂತ ಅರ್ಥ ಇದೆ. ನಮ್ಮೆಲ್ಲರ ಇಂದ್ರಿಯಗಳಲ್ಲಿದ್ದು ಆ ಇಂದ್ರಿಯಗಳಿಂದ ತಿನ್ನುವ ಶಕ್ತಿಯನ್ನು ನಮಗೆ ಕೊಡ್ತಾನೆ. ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪನ್, ತೋರಿಸುವ, ತಿನ್ನಿಸುವ, ಉಣ್ಣಿಸುವ ಎಲ್ಲ ಕಾರ್ಯಗಳನ್ನು ಪರಮಾತ್ಮ ಇಂದ್ರಿಯಗಳಲ್ಲಿದ್ದು ಮಾಡ್ತಾನೆ. ಆದ್ದರಿಂದಲೂ ಭಗವಂತ ಗೋವಿಂದ. ಆ ಆ ಇಂದ್ರಿಯಗಳಲ್ಲಿದ್ದು ಯಾವ ರೀತಿ ಆಹಾರದ ಸೇವನೆ ಮಾಡಬೇಕು, ಯಾವ ರೀತಿ ವಿಹಾರವನ್ನು ಮಾಡಬೇಕು, ಆ ರೀತಿಯಲ್ಲಿ ನಾವು ಮಾಡಿದರೆ ಆರೋಗ್ಯವಂತರಾಗ್ತೇವೆ. ಅದನ್ನು ಇಂದ್ರಿಯಗಳಲ್ಲಿದ್ದು ನಮಗೆ ಪ್ರೇರಿಸುವವ ಭಗವಂತ ಗೋವಿಂದ.
ಬೇರೆ ಎಲ್ಲ ವಿಷಯಗಳ ಬಗ್ಗೆ ನಾವು ತಿಳಿತೇವೆ, ಹೇಗೆ ಬದುಕಬೇಕು ಅನ್ನುವುದರ ಬಗ್ಗೆ, ಯಾವ ಆಹಾರ ಇರಬೇಕು ಯಾವುದಿರಬಾರದು ಅನ್ನುವುದರ ಬಗ್ಗೆ ಶಾಸ್ತ್ರಗಳನ್ನು ಓದಿ, ಆಯುರ್ವೇದಾದಿ ಶಾಸ್ತ್ರಗಳಿಂದ, ಇತಿಹಾಸ ಪುರಾಣಾದಿಗಳಿಂದಲೂ ಕೂಡ ನಾವು ಅದನ್ನು ತಿಳಿಯಬೇಕು. ನಿಜವಾಗಿ ನಮ್ಮ ಇತಿಹಾಸ ಗ್ರಂಥ ಮಹಾಭಾರತ ಅಥವಾ ಪುರಾಣಗಳು, ರಾಮಾಯಣಾದಿಗಳು ಎಷ್ಟು ಅದ್ಭುತವಾದ ಗ್ರಂಥ. ಧರ್ಮಗ್ರಂಥಗಳಲ್ಲಿ ಕೇವಲ ಧರ್ಮ, ಪರೋಪಕಾರ ಇಂತಹ ಸ್ಥೂಲ ವಿಷಯಗಳು ಬರಬಹುದು. ಆದರೆ ನಮ್ಮ ಭಾರತೀಯ ಇತಿಹಾಸ ಪುರಾಣ ಗ್ರಂಥಗಳಲ್ಲಿ ದೇವರು ಮಾಡಿದ ಉಪಕಾರ, ಅನುಗ್ರಹ ಎಷ್ಟು ದೊಡ್ಡದು ಅಂದರೆ, ಅತೀ ಸಣ್ಣ ವಿಷಯದಿಂದ ಹೇಗೆ ಏಳಬೇಕು, ಹೇಗೆ ಕೂಡಬೇಕು, ಹೇಗೆ ಸ್ನಾನ ಮಾಡಬೇಕು, ಹೇಗೆ ತಿನ್ನಬೇಕು, ಏನು ತಿನ್ನಬೇಕು, ಯಾವ ಕಾಲದಲ್ಲಿ ಯಾವ ಋತುವಿನಲ್ಲಿ ಏನು ತಿಂದರೆ ಆರೋಗ್ಯ, ಏನು ತಿಂದರೆ ಅನಾರೋಗ್ಯ, ಇಷ್ಟೆಲ್ಲ ವಿಷಯಗಳನ್ನು ಇತಿಹಾಸ ಪುರಾಣಗಳಲ್ಲಿ ಹೇಳ್ತಾರೆ. ಅಷ್ಟು ಅದ್ಭುತವಾದ ರೀತಿಯಲ್ಲಿ ವೇದವ್ಯಾಸ ದೇವರು ನಿರೂಪಣೆ ಮಾಡಿಕೊಟ್ಟಿದ್ದಾರೆ. ಗರುಡ ಪುರಾಣದಲ್ಲಿ ಬಹಳ ವಿಸ್ತೃತವಾಗಿ ಆರೋಗ್ಯದ ಬಗ್ಗೆ ಧನ್ವಂತರಿಯೇ ನೇರವಾಗಿ ಸುಶ್ರುತನಿಗೆ ಉಪದೇಶ ಮಾಡಿದ ಅತಿ ಬೃಹತ್ತಾದ ಭಾಗ ಗರುಡ ಪುರಾಣದಲ್ಲಿ ಉಂಟು. ಪ್ರೇತಕಾಂಡದಲ್ಲಿ ಅಲ್ಲ, ಪೂರ್ವ ಭಾಗದಲ್ಲಿ ಅಷ್ಟು ವಿಸ್ತೃತವಾಗಿ ಆರೋಗ್ಯದ ಬಗ್ಗೆ ವೇದವ್ಯಾಸ ದೇವರು ಗ್ರಂಥದಲ್ಲಿ ದಾಖಲು ಮಾಡ್ತಾರೆ. ಸ್ವತಃ ಧನ್ವಂತರಿ ಸುಶ್ರುತನಿಗೆ ಉಪದೇಶ ಮಾಡಿದ್ದು. ಈ ಎಲ್ಲ ಶಾಸ್ತ್ರಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಅದರೊಳಗಿನ ಟೆನ್ ಪರ್ಸೆಂಟ್ ಆದರೂ ನಾವು ಅನುಷ್ಠಾನದಲ್ಲಿ ತಂದರೆ ಚೆನ್ನಾಗಿರ್ಬೋದು ಆರೋಗ್ಯದಿಂದ. ಹೀಗಾಗಿ ಗೋ ಗೋ ಅಂದರೆ ಮಾತು, ಶಾಸ್ತ್ರ. ಗೋವಿಂದ ಶಾಸ್ತ್ರಗಳನ್ನು ನಮಗೆ ಉಪದೇಶ ಮಾಡಿದವ. ಅರ್ಥವಾಯ್ತಲ್ಲ? ಗೋವಿಂದ ಆಯುರ್ವೇದಾದಿ ಶಾಸ್ತ್ರಗಳನ್ನು, ಇತಿಹಾಸ ಪುರಾಣಗಳನ್ನು, ವೇದಗಳನ್ನು ಉಪದೇಶ ಮಾಡಿದವ. ಅವುಗಳಂತೆ ನಾವು ವರ್ತನೆ ಮಾಡಿದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಗೋವಿಂದ ಪೃಥ್ವಿಯಲ್ಲಿ ಸೂರ್ಯಚಂದ್ರರ ಕಿರಣಗಳಲ್ಲಿದ್ದು ಪೌಷ್ಟಿಕ ಆಹಾರಗಳನ್ನು ನಿರ್ಮಾಣ ಮಾಡಿಕೊಟ್ಟ ಅಂತಹ ಉಪಕಾರ ಮಾಡಿ ದೇವರು ನಮಗೆ ಅನುಗ್ರಹ ಮಾಡಿದ್ದಾನೆ ಎನ್ನುವುದರ ಸ್ಮರಣೆಯನ್ನು ಮಾಡಿದರೆ ಚೆನ್ನಾಗಿ ಆರೋಗ್ಯ ಇರಬಹುದು. ಗೋವಿಂದ. ನಮ್ಮ ಅಹಂಕಾರವನ್ನು ಕಳೆದುಕೊಂಡ್ರೆ ಆರೋಗ್ಯ ಚೆನ್ನಾಗಿರಬಹುದು. ಗೋವಿಂದ. ಸಜ್ಜನರ ಸಹವಾಸದಲ್ಲಿದ್ದರೆ, ಸಾಧು ಸ್ವಭಾವದ ಗೋವಿನಂತೆ ಇರುವ ಜನರ ಸಹವಾಸದೊಳಗಿದ್ದರೆ, ಅವರ ರಕ್ಷಣೆಗೆ ಪೋಷಣೆಗೆ ನಾವು ನಿಂತರೆ ನಾವು ಚೆನ್ನಾಗಿರಬಹುದು ಜೀವನದಲ್ಲಿ. ಗೋವಿಂದ. ಈ ಅರ್ಥದಲ್ಲಿ ಗೋವಿಂದನ ಸ್ಮರಣೆಯನ್ನು ಮಾಡಿ ಅಂತ ಅಚ್ಯುತ ಅನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲಾಹ ರೋಗಾಹ ಸತ್ಯಂ ಸತ್ಯಂ ವದಾಮ್ಯಹಂ. ಅನಂತ ಎಂಬುದಾಗಿ ಪರಮಾತ್ಮನನ್ನು ಚಿಂತನೆ ಮಾಡಬೇಕು.
ಅನಂತ. ಕೆಲವು ಊರುಗಳಲ್ಲಿ ವೈದ್ಯರು ಸಿಗುತ್ತಾರೆ, ಕೆಲವು ಊರುಗಳಲ್ಲಿ ವೈದ್ಯರಿರೋದಿಲ್ಲ. ವೈದ್ಯರಿಲ್ಲದೆ ಇದ್ದ ಊರಲ್ಲಿ ಇರಲೇಬಾರದು ಅಂತಿದೆ. ನದಿ ವೈದ್ಯಸ್ತು ಪಂಚಮಃ. ನದಿ ಇರಬೇಕು, ವೈದ್ಯರಿರಬೇಕು, ರಾಜರಿರಬೇಕು, ಇವರೆಲ್ಲ ಇರುವಂಥ ಸ್ಥಳದಲ್ಲೇನೆ ಇರಬೇಕು ಅಂತ. ಸರಿ, ವೈದ್ಯರಿರ್ತಾರೆ, ಒಬ್ಬರೇ ಇರ್ತಾರೆ. ಕೂಡಲೇ ಎಲ್ಲರನ್ನೂ ಅಟೆಂಡ್ ಮಾಡಲಿಕ್ಕೆ ಅವರಿಗೆ ಆಗುವುದಿಲ್ಲ. ದೊಡ್ಡ ಊರುಗಳಲ್ಲಿ ಸಮಸ್ಯೆ ಇಲ್ಲಪ್ಪ, ಓಣಿಗೊಬ್ಬರು ವೈದ್ಯರು, ಏನು ತೊಂದರೆ ಇಲ್ಲ ಅಂತಂತಾನೆ. ಓಣಿಗೊಬ್ಬರು ವೈದ್ಯರಿದ್ದರು ಮನೆಗೊಬ್ಬರು ವೈದ್ಯರಂತೂ ಇರೋದಿಲ್ಲಲ್ಲ. ಬಹಳೇ ಸೀರಿಯಸ್ ಆದ ಕೇಸಿದ್ರೆ ತಮ್ಮ ಮನೆಯಿಂದ ಅವರು ಬರೋದಕ್ಕಾದರೂ ಸಮಯ ಬೇಕು, ಆಸ್ಪತ್ರೆಯಿಂದ ಬರೋದಕ್ಕೆ ಸಮಯ ಬೇಕು, ಇವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋದಕ್ಕಾದರೂ ಸಮಯ ಬೇಕು. ಸರಿ, ಸಾಕಷ್ಟು ಅನುಕೂಲತೆಗಳು ದೊಡ್ಡ ಊರುಗಳಲ್ಲಿ ಇರಬಹುದು. ಆದರೆ ನಿಜವಾದ ವೈದ್ಯ ಭಗವಂತ, ನಿಜವಾದ ಭಿಷಕ್, ಭೇಷಜಂ ಭಿಷಕ್, ಔಷಧದವು ಅವನೇ, ಔಷಧಂ ಜಗತಃ ಸೇತು, ಔಷಧದಲ್ಲಿಯೂ ಅವನೇ ಇದ್ದಾನೆ, ಭಿಷಕ್ ವೈದ್ಯನೂ ಅವನೇ, ವೇದ್ಯೋ ವೈದ್ಯ ಸದಾಯೋಗಿ. ಅಂತಹ ಭಗವಂತ ಹೇಗಿದ್ದಾನೆ, ಎಲ್ಲಿದ್ದಾನೆ, ಯಾವಾಗ ಸಿಗ್ತಾನೆ, ಯಾವಾಗ ಸಿಗುವುದಿಲ್ಲ, ಯಾವ ಊರಲ್ಲಿ ಸಿಗ್ತಾನೆ, ಯಾವ ಊರಲ್ಲಿ ಸಿಗೋದಿಲ್ಲ, ಯಾರಿಗೆ ಸಿಗ್ತಾನೆ, ಯಾರಿಗೆ ಸಿಗೋದಿಲ್ಲ. ಹಣ ಇದ್ದವರಿಗೆ ಸಿಗ್ತಾನೆ, ಹಣ ಇಲ್ಲದೆ ಇದ್ದವರಿಗೆ ಸಿಗೋದಿಲ್ಲ. ಸಿಟಿಗಳಲ್ಲಿ ಸಿಗ್ತಾನೆ, ಹಳ್ಳಿಗಳಲ್ಲಿ ಸಿಗೋದಿಲ್ಲ. ಹಗಲು ಸಿಗ್ತಾನೆ, ರಾತ್ರಿ ಸಿಗೋದಿಲ್ಲ. ಏನಾದರೂ ಇದೆಯಾ? ಅದಕ್ಕೆ ಉತ್ತರ ಅನಂತ. ಚಿಂತೆ ಪಡಬೇಡಿ, ಭಗವಂತ ಒಂದು ಮೂಲೆಯಲ್ಲಿ ಕುಳಿತವನಲ್ಲ, ದೂರ ಹತ್ತಿರ ಬರೋದಿಲ್ಲ ಅನ್ನುವ ಸಮಸ್ಯೆ ಇಲ್ಲ. ಶಹರಗಳಲ್ಲಿದ್ದಾನೆ, ಹಳ್ಳಿಗಳಲ್ಲಿಲ್ಲ ಅಂತ ತಿಳಿಯಬೇಡಿ. ಅನಂತ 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 ರೂಪಗಳಿಂದ ಭಗವಂತ ಎಲ್ಲ ಕಡೆಗೂ ಯಾವಾಗಲೂ ಇದ್ದಾನೆ. ಎಲ್ಲರ ಮನೆಯಲ್ಲಿಯೂ ಇದ್ದಾನೆ, ಎಲ್ಲರ ಮನಸ್ಸಿನಲ್ಲಿಯೂ ಇದ್ದಾನೆ, ಎಲ್ಲರ ಶರೀರಗಳಲ್ಲಿಯೂ ಇದ್ದಾನೆ, ಎಲ್ಲರ ಎಲ್ಲ ಅಂಗಾಂಗಗಳಲ್ಲಿಯೂ ಭಗವಂತ ಇದ್ದಾನೆ. ಅವನ ಸ್ಮರಣೆ ಮಾಡುವುದೊಂದೇ ಒಂದು ತಡ.
ಭಗವಂತ ಅನುಗ್ರಹವನ್ನು ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ. ಆ ಭಗವಂತ ಎಲ್ಲಿಯೋ ಯಾವಾಗಲೋ ಇದ್ದ ದೊರಕ್ತಾನೆ, ಯಾವಾಗಲೂ ಸಿಗೋದಿಲ್ಲ, ಎಲ್ಲ ಕಡೆಗೂ ಸಿಗೋದಿಲ್ಲ ಅನ್ನುವ ಚಿಂತೆ ಬೇಡ. ಅನಂತ ದೇಶತಃ ಕಾಲತಃ ಅನಂತ, ಎಲ್ಲ ದೇಶಗಳಲ್ಲಿದ್ದಾನೆ, ಎಲ್ಲ ಕಾಲಗಳಲ್ಲಿದ್ದಾನೆ. ಅಂಥ ವೈದ್ಯದೇವ. ಹೀಗಿರುವಾಗ ಯಾಕೆ ಚಿಂತೆ ಮಾಡ್ತೀರಿ? ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದ. ವೈದ್ಯರು ಬರಲಿಕ್ಕಾಗೋದಿಲ್ಲ ಅಂತ ಹೇಳಿದರು, ಅವರು ಊರಲ್ಲಿಲ್ಲ, ಬಹಳ ದೂರ ಇದ್ದಾರೆ, ಬರಲಿಕ್ಕಾಗೋದಿಲ್ಲ ಅಂತ ಹೇಳಿದರೆ ಅದನ್ನು ಕೇಳೇನೆ ಅವನಿಗೆ ಹಾರ್ಟ್ ಫೇಲ್ ಆಗ್ತದೆ. ಅಯ್ಯೋ ನನ್ನ ಕಾಲಕ್ಕೆ ಒದಗೋದಿಲ್ಲಲ್ಲ ಯಾರು ಅಂತ ಗಾಬರಿ ಆಗಿಬಿಡ್ತಾನೆ. ಆ ಗಾಬರಿ ಬೇಡ. ಮೊದಲು ಈ ವೈದ್ಯರು ಯಾವಾಗ ಬರ್ತಾರೋ ಬರೋದಿಲ್ವೋ ಪ್ರಯತ್ನ ಮಾಡಿ, ಅವರಲ್ಲಿ ಅಂತರ್ಯಾಮಿಯಾಗಿ ದೇವರೇ ಅನುಗ್ರಹ ಮಾಡೋದು. ಆದರೆ ಆ ಮಹಾವೈದ್ಯನಾದಂತಹ ಭಗವಂತನ ಸ್ಮರಣೆಯನ್ನು ಮಾತ್ರ ನೀವು ಮಾಡಿದರೆ, ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ಸ್ಮರಣೆ ಮಾಡಿದರೂ ಆ ಭಗವಂತ ಅನುಗ್ರಹ ಮಾಡುವುದಕ್ಕೆ ಅನಂತ, ಯಾವ ದೇಶದ ಕಾಲದ ಅಂತ ಇಲ್ಲದಿರುವ ಅನಂತನಾಗಿ ಎಲ್ಲ ಕಡೆಗೂ ಅನುಗ್ರಹ ಮಾಡುವುದಕ್ಕೆ ಸಿದ್ಧ ಅನ್ನುವ ದೃಷ್ಟಿಯಲ್ಲಿ ಆ ಶಬ್ದವನ್ನು ಇಟ್ಟಿದ್ದಾರೆ. ಆರೋಗ್ಯದ ಪ್ರಾಪ್ತಿಯ ಹಿನ್ನೆಲೆಯಲ್ಲಿ ಉಪದೇಶ ಮಾಡುವಾಗ ಅನಂತ, ಆ ಅನುಸಂಧಾನ ಮಾತ್ರ ನಮಗೆ ಬೇಕು.